ದೇಶದಲ್ಲಿ ಸ್ವಾಮೀಜಿಗಳ ಈ ಕಳ್ಳಾಟ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ದೆಹಲಿಯಲ್ಲಿ ಅಂಥದ್ದೇ ಮತ್ತೊಬ್ಬ Swamiji ಸೌಂಡ್ ಮಾಡಿದ್ದಾರೆ. ಹೆಚ್ಚು ಮಾರ್ಕ್ಸ್ ಕೊಡುವಂತ ಆಸೆಯನ್ನ ತೋರಿಸಿ ಹುಡುಗಿರನ್ನ ಕೋಣೆಗೆ ಕರೆದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿದ್ದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ. ಬೇಬಿ ಐ ಲವ್ ಯೂ, ನೀನು ಸಖತ್ತಾಗಿದ್ಯಾ. ವಿದ್ಯಾರ್ಥಿನಿಯರಿಗೆ Delhi ಸ್ವಾಮಿ ಅಶ್ಲೀಲ ಸಂದೇಶ. ನೀನು ಹೈ ಕ್ಲಾಸ್ ಆಗಿದ್ಯಾ, ನೋಡೋಕೆ ಸಖತ್ತಾಗಿದ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಡಿಸ್ತೀನಿ, ವಿದೇಶ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ. Hey baby I love you. ಇದು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಮಾಡ್ತಿದ್ದ ಮೆಸೇಜ್, ನೀಡ್ತಿದ್ದ ಟಾರ್ಚರ್. ಹೌದು, Chaitanya Nanda Saraswati Swamiji ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಈ ಸುದ್ದಿ ಸದ್ದು ಮಾಡ್ತಿದ್ದಂತೆ ದೆಹಲಿಯ ವಸಂತ ಕುಂಜ್ನ ಪ್ರತಿಷ್ಠಿತ Shri Sharada Institute of Indian Management ಸ್ವಾಮೀಜಿಗೆ ಗೇಟ್ ಪಾಸ್ ನೀಡಿದೆ. Sharada Institute of Indian Management Karnataka ದ ಶಾರದಾ ಮಠದ ಅಧೀನ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಓದುತ್ತಿರೋ ಮೂವತ್ತೆರಡರ ಪೈಕಿ ಹದಿನಾರು ವಿದ್ಯಾರ್ಥಿನಿಯರಿಗೆ Swamiji ಲೈಂಗಿಕ ಕಿರುಕುಳ ನೀಡಿದ್ರಂತೆ, ವ್ಯವಸ್ಥಿತವಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ದೇಶದಲ್ಲಿ ಸ್ವಾಮೀಜಿಗಳ ಈ ಕಳ್ಳಾಟ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ದೆಹಲಿಯಲ್ಲಿ ಅಂಥದ್ದೇ ಮತ್ತೊಬ್ಬ Swamiji ಸೌಂಡ್ ಮಾಡಿದ್ದಾರೆ. ಹೆಚ್ಚು ಮಾರ್ಕ್ಸ್ ಕೊಡುವಂತ ಆಸೆಯನ್ನ ತೋರಿಸಿ ಹುಡುಗಿರನ್ನ ಕೋಣೆಗೆ ಕರೆದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿದ್ದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ. ಬೇಬಿ ಐ ಲವ್ ಯೂ, ನೀನು ಸಖತ್ತಾಗಿದ್ಯಾ. ವಿದ್ಯಾರ್ಥಿನಿಯರಿಗೆ Delhi ಸ್ವಾಮಿ ಅಶ್ಲೀಲ ಸಂದೇಶ. ನೀನು ಹೈ ಕ್ಲಾಸ್ ಆಗಿದ್ಯಾ, ನೋಡೋಕೆ ಸಖತ್ತಾಗಿದ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಡಿಸ್ತೀನಿ, ವಿದೇಶ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ. Hey baby I love you. ಇದು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಮಾಡ್ತಿದ್ದ ಮೆಸೇಜ್, ನೀಡ್ತಿದ್ದ ಟಾರ್ಚರ್. ಹೌದು, Chaitanya Nanda Saraswati Swamiji ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಈ ಸುದ್ದಿ ಸದ್ದು ಮಾಡ್ತಿದ್ದಂತೆ ದೆಹಲಿಯ ವಸಂತ ಕುಂಜ್ನ ಪ್ರತಿಷ್ಠಿತ Shri Sharada Institute of Indian Management ಸ್ವಾಮೀಜಿಗೆ ಗೇಟ್ ಪಾಸ್ ನೀಡಿದೆ.
Sharada Institute of Indian Management Karnataka ದ ಶಾರದಾ ಮಠದ ಅಧೀನ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಓದುತ್ತಿರೋ ಮೂವತ್ತೆರಡರ ಪೈಕಿ ಹದಿನಾರು ವಿದ್ಯಾರ್ಥಿನಿಯರಿಗೆ Swamiji ಲೈಂಗಿಕ ಕಿರುಕುಳ ನೀಡಿದ್ರಂತೆ. ವ್ಯವಸ್ಥಿತವಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ದೇಶದಲ್ಲಿ ಸ್ವಾಮೀಜಿಗಳ ಈ ಕಳ್ಳಾಟ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ದೆಹಲಿಯಲ್ಲಿ ಅಂಥದ್ದೇ ಮತ್ತೊಬ್ಬ Swamiji ಸೌಂಡ್ ಮಾಡಿದ್ದಾರೆ. ಹೆಚ್ಚು ಮಾರ್ಕ್ಸ್ ಕೊಡುವಂತ ಆಸೆಯನ್ನ ತೋರಿಸಿ ಹುಡುಗಿರನ್ನ ಕೋಣೆಗೆ ಕರೆದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ. ಬೇಬಿ ಐ ಲವ್ ಯೂ, ನೀನು ಸಖತ್ತಾಗಿದ್ಯಾ. ವಿದ್ಯಾರ್ಥಿನಿಯರಿಗೆ Delhi ಸ್ವಾಮಿ ಅಶ್ಲೀಲ ಸಂದೇಶ. ನೀನು ಹೈ ಕ್ಲಾಸ್ ಆಗಿದ್ಯಾ, ನೋಡೋಕೆ ಸಖತ್ತಾಗಿದ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಡಿಸ್ತೀನಿ, ವಿದೇಶ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ. Hey baby I love you. ಇದು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಮಾಡ್ತಿದ್ದ ಮೆಸೇಜ್, ನೀಡ್ತಿದ್ದ ಟಾರ್ಚರ್. ಹೌದು, Chaitanya Nanda Saraswati Swamiji ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಈ ಸುದ್ದಿ ಸದ್ದು ಮಾಡ್ತಿದ್ದಂತೆ ದೆಹಲಿಯ ವಸಂತ ಕುಂಜ್ನ ಪ್ರತಿಷ್ಠಿತ Shri Sharada Institute of Indian Management ಸ್ವಾಮೀಜಿಗೆ ಗೇಟ್ ಪಾಸ್ ನೀಡಿದೆ. Sharada Institute of Indian Management Karnataka ದ ಶಾರದಾ ಮಠದ ಅಧೀನ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಓದುತ್ತಿರೋ ಮೂವತ್ತೆರಡರ ಪೈಕಿ ಹದಿನಾರು ವಿದ್ಯಾರ್ಥಿನಿಯರಿಗೆ Swamiji ಲೈಂಗಿಕ ಕಿರುಕುಳ ನೀಡಿದ್ರಂತೆ. ವ್ಯವಸ್ಥಿತವಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ದೇಶದಲ್ಲಿ ಸ್ವಾಮೀಜಿಗಳ ಈ ಕಳ್ಳಾಟ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ದೆಹಲಿಯಲ್ಲಿ ಅಂಥದ್ದೇ ಮತ್ತೊಬ್ಬ Swamiji ಸೌಂಡ್ ಮಾಡಿದ್ದಾರೆ. ಹೆಚ್ಚು ಮಾರ್ಕ್ಸ್ ಕೊಡುವಂತ ಆಸೆಯನ್ನ ತೋರಿಸಿ ಹುಡುಗಿರನ್ನ ಕೋಣೆಗೆ ಕರೆದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ. ಬೇಬಿ ಐ ಲವ್ ಯೂ, ನೀನು ಸಖತ್ತಾಗಿದ್ಯಾ. ವಿದ್ಯಾರ್ಥಿನಿಯರಿಗೆ Delhi ಸ್ವಾಮಿ ಅಶ್ಲೀಲ ಸಂದೇಶ. ನೀನು ಹೈ ಕ್ಲಾಸ್ ಆಗಿದ್ಯಾ, ನೋಡೋಕೆ ಸಖತ್ತಾಗಿದ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಡಿಸ್ತೀನಿ, ವಿದೇಶ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ. Hey baby I love you. ಇದು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಮಾಡ್ತಿದ್ದ ಮೆಸೇಜ್, ನೀಡ್ತಿದ್ದ ಟಾರ್ಚರ್.
ಹೌದು, Chaitanya Nanda Saraswati Swamiji ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಈ ಸುದ್ದಿ ಸದ್ದು ಮಾಡ್ತಿದ್ದಂತೆ ದೆಹಲಿಯ ವಸಂತ ಕುಂಜ್ನ ಪ್ರತಿಷ್ಠಿತ Shri Sharada Institute of Indian Management ಸ್ವಾಮೀಜಿಗೆ ಗೇಟ್ ಪಾಸ್ ನೀಡಿದೆ. Sharada Institute of Indian Management Karnataka ದ ಶಾರದಾ ಮಠದ ಅಧೀನ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಓದುತ್ತಿರೋ ಮೂವತ್ತೆರಡರ ಪೈಕಿ ಹದಿನಾರು ವಿದ್ಯಾರ್ಥಿನಿಯರಿಗೆ Swamiji ಲೈಂಗಿಕ ಕಿರುಕುಳ ನೀಡಿದ್ರಂತೆ. ವ್ಯವಸ್ಥಿತವಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ದೇಶದಲ್ಲಿ ಸ್ವಾಮೀಜಿಗಳ ಈ ಕಳ್ಳಾಟ ಆಗಾಗ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ದೆಹಲಿಯಲ್ಲಿ ಅಂಥದ್ದೇ ಮತ್ತೊಬ್ಬ Swamiji ಸೌಂಡ್ ಮಾಡಿದ್ದಾರೆ. ಹೆಚ್ಚು ಮಾರ್ಕ್ಸ್ ಕೊಡುವಂತ ಆಸೆಯನ್ನ ತೋರಿಸಿ ಹುಡುಗಿರನ್ನ ಕೋಣೆಗೆ ಕರೆದ ಆರೋಪ ಕೂಡ ಈತನ ವಿರುದ್ಧ ಕೇಳಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತ ವರದಿ ನಿಮ್ಮ ಮುಂದೆ. ಬೇಬಿ ಐ ಲವ್ ಯೂ, ನೀನು ಸಖತ್ತಾಗಿದ್ಯಾ. ವಿದ್ಯಾರ್ಥಿನಿಯರಿಗೆ Delhi ಸ್ವಾಮಿ ಅಶ್ಲೀಲ ಸಂದೇಶ. ನೀನು ಹೈ ಕ್ಲಾಸ್ ಆಗಿದ್ಯಾ, ನೋಡೋಕೆ ಸಖತ್ತಾಗಿದ್ಯಾ, ನಿನಗೆ ಸ್ಕಾಲರ್ಶಿಪ್ ಕೊಡಿಸ್ತೀನಿ, ವಿದೇಶ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ. Hey baby I love you. ಇದು ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಮಾಡ್ತಿದ್ದ ಮೆಸೇಜ್, ನೀಡ್ತಿದ್ದ ಟಾರ್ಚರ್.